ಚನ್ನಗಿರಿಯಲ್ಲಿ ಪದವೀಧರ ಕ್ಷೇತ್ರ ಮತ್ತು ಶಿಕ್ಷಕರ ಕ್ಷೇತ್ರದ ಚುನಾವಣೆಯ ಅಬ್ಬರ ಜೋರಾಗಿದ್ದು, ಮಂಗಳವಾರ ಸ್ವತಂತ್ರ ಅಭ್ಯರ್ಥಿಯಾದ ಪದವೀಧರ ಕ್ಷೇತ್ರದ ಸ್ವತಂತ್ರ ಅಭ್ಯರ್ಥಿಯಾದ ರಘುಪತಿ ಭಟ್ ಅವರು ಚುನಾವಣಾ ಪ್ರಚಾರವನ್ನು ನಡೆಸಿದರು.
ನಾನು ಜಿಲ್ಲಾಧ್ಯಕ್ಷನಾಗಿದ್ದರೂ ಪಕ್ಷದಲ್ಲಿ 5ರಲ್ಲಿ 4 ಸ್ಥಾನವನ್ನು ತರಲಿಕ್ಕೆ ನನ್ನ ಶತಪ್ರಯತ್ನವನ್ನು ಮಾಡಿದ್ದೇನೆ. ಶಾಸಕನಾಗಿದ್ದರೂ ನಾನು ಆಗ 2004ರಲ್ಲಿ ಶಾಸಕ ಆದಾಗ ಒಂದು ಮಾತನ್ನು ಹೇಳಿದ್ದೆ, ನಾನು ಕೆಳಗೆ ಕೂತ್ಕೊಂಡ ಯಾರೇ ಒಬ್ಬ ಸಾಮಾನ್ಯ ಕಾರ್ಯಕರ್ತ ನಿಂತರೂ ಗೆಲ್ಲುವ ರೀತಿಯಲ್ಲಿ ಪಕ್ಷವನ್ನು ಕಟ್ತೇನೆ ಅಂತ. ನಾನು 2023ರಲ್ಲಿ ನನ್ನ ಸ್ಥಾನವನ್ನು ಬಿಟ್ಟುಕೊಟ್ಟಾಗ ಒಬ್ಬ ಸಾಮಾನ್ಯ ಕಾರ್ಯಕರ್ತ MLA ಆಗುವ ಅವರು ಏನು ಕ್ಷೇತ್ರದಲ್ಲಿ ಪ್ರಬಲ ಇಲ್ಲದಿದ್ದವರನ್ನು ನಾನು ಗೆಲ್ಲಿಸುವಂಥ ಮಟ್ಟಕ್ಕೆ ನಾನು ಪಕ್ಷವನ್ನು ಬೆಳೆಸಿದ್ದೇನೆ. ಹಾಗಾಗಿ ಪಕ್ಷ ನನಗೆ ಕೊಟ್ಟಿದೆ, ನಾನು ಪಕ್ಷಕ್ಕೆ ಕೊಟ್ಟಿದ್ದೇನೆ, ಎರಡೂ ಇದೆ, ಪರಸ್ಪರವೂ ಇದೆ.
ಚಿಹ್ನೆ ಇಲ್ಲ.
ಸರ್, ಈಗ ಈಶ್ವರಪ್ಪರು ಸಾಕಷ್ಟು ಬೆಂಬಲದಿಂದ ರಘುಪತಿ ಭಟ್ರು ಚುನಾವಣೆ ನಿಂತಿದ್ದಾರೆ ಅಂತ ಮಾತು ಕೇಳಿ ಬರ್ತಾ ಇದೆ ಸರ್.
ನಾನು ಸ್ಪರ್ಧೆ ಮಾಡುವಂಥ ನಿರ್ಧಾರ ಮಾಡಿ ನಾನು ನಾಮಿನೇಷನ್ ಹಾಕಿ ನಾಮಿನೇಷನ್ ವಿಡ್ರಾ ದಿನ ಮುಗಿದ ಮೇಲೆ ಈಶ್ವರಪ್ಪನವರು, ನಾನು ಸ್ವಾಭಾವಿಕವಾಗಿ ಈಶ್ವರಪ್ಪನವರ ಬೆಂಬಲವನ್ನು ಕೇಳಿದೆ. ಈಶ್ವರಪ್ಪನವರು ಅವರ ರಾಷ್ಟ್ರಭಕ್ತ ಬಳಗರ ಇಡೀ ಸಭೆಯನ್ನು ಕರೆದು ಅವರೆಲ್ಲರ ಒಪ್ಪಿಗೆಯನ್ನು ಪಡ್ಕೊಂಡು ನಿರ್ಣಯ ಮಾಡಿ ರಘುಪತಿ ಭಟ್ರಿಗೆ ಬೆಂಬಲ ಮಾಡ್ತಿದ್ದು ನಿರ್ಣಯ ಮಾಡಿ ಇವತ್ತು ಪೂರ್ತಿಯಾಗಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನಾನು ಈಶ್ವರಪ್ಪವರು ಬೆಂಬಲ ಕೊಡ್ತಾರೆ ಅಂತ ಹೇಳುವ ಕಾರಣಕ್ಕೋಸ್ಕರ ನಿಂತದ್ದಲ್ಲ, ಅವ್ರು ಹೇಳಿ ನಿಂತದ್ದಲ್ಲ. ಪಾಪ ಅವ್ರು ನನಗೆ ಎಲ್ಲೂ ಹೇಳಲಿಲ್ಲ, ನಿರ್ಣಯ ನಿಂದಪ್ಪ, ನಿಂತರೆ ನಿನ್ನ ಪರವಾಗಿ ನಾವು ನಿಲ್ತೇವೆ ಅಂತ ಹೇಳಿದರು. ಮತ್ತು ನಾನು ನಿಲ್ಲುವುದು ವಾಪಸ್ಸಾದ ಮೇಲೆ ಅವರು ನಮ್ಮ ಬೆಂಬಲವನ್ನು ಮಾಡಿದಂಥದ್ದು. ಈಗ ನನಗೆ ಅದು ಅವರ ಬೆಂಬಲ ನನಗೊಂದು ದೊಡ್ಡ ಶಕ್ತಿ ಆಗ್ತಾಯಿದೆ. ಈ ಭಾಗದಲ್ಲಿ ನನಗೆ ಗೆಲ್ಲಲಿಕ್ಕೆ ಅದು ಒಂದು ದೊಡ್ಡ ಶಕ್ತಿಯಾಗಿ ಆಗ್ತಾಯಿದೆ.
ಸರ್, ರಾಜ್ಯದಲ್ಲಿ ಪ್ರಬಲ ನಾಯಕರುಗಳು, ನೀವು BJPಯಿಂದ ಗುರುತಿಸ್ಕೊಂಡಿರುವಂತಹ ಪ್ರಬಲ ನಾಯಕರುಗಳು ಈ ರೀತಿ ಪಕ್ಷದಿಂದ ಹೊರಹೋಗಿ ಚುನಾವಣೆ ಒಂದು ಸ್ಪರ್ಧೆ ಮಾಡಿದ್ರೆ ಪಕ್ಷದಿಂದ ಸ್ಪರ್ಧೆ ಮಾಡಿದಂಥ ಅಭ್ಯರ್ಥಿಗಳಿಗೆ ಸಾಕಷ್ಟು
ಅಲ್ಲ ಅಲ್ಲ, ಚಿಹ್ನೆ ಇಲ್ಲ.
ಇದು ಪಕ್ಷದ ನಾಯಕರುಗಳು ಚಿಂತೆ ಮಾಡಬೇಕು. ಹಿಂದುತ್ವಕ್ಕೋಸ್ಕರ, ರಾಷ್ಟ್ರೀಯವಾದಕ್ಕೋಸ್ಕರ ಕೆಲಸ ಮಾಡ್ತಾ ಇರುವಂಥ ಕಾರ್ಯಕರ್ತರನ್ನ, ನಾಯಕರುಗಳನ್ನು ಕಳ್ಕೊಳ್ಬಾರ್ದು. ನೀವು CT ರವಿಯವರನ್ನು ತಗೊಳ್ಳಿ, ಪ್ರತಾಪ್ ಸಿಂಹ ಅವರನ್ನು ತಗೊಳ್ಳಿ, ನನ್ನನ್ನು ತಗೊಳ್ಳಿ, ಅನಂತಕುಮಾರ್ ಹೆಗಡೆ ಅವರನ್ನು ತಗೊಳ್ಳಿ. ಯಾರು ಹಿಂದುತ್ವಕ್ಕೆ ಗಟ್ಟಿಯಾಗಿ ಮಾತಾಡ್ತಾರ, ರಾಷ್ಟ್ರೀಯವಾದವನ್ನು ಮಾತಾಡ್ತಾರ, ಅವರನ್ನು ಇವತ್ತು ಚುನಾವಣಾ ಕಣದಿಂದ ದೂರ ಸರಿಸುವಂಥ ಕೆಲಸ ಆಗ್ತಾಯಿದೆ. ಇದು ಆಗಬಾರ್ದು, ಇನ್ನು ಮುಂದೆಯೂ ಆಗಬಾರ್ದು. ಈಗ ನಾಡ್ದು MLCಯ ಮತ್ತೆ ಪುನಃ ಬರ್ತದೆ, 2-3 MLC ಬರ್ತದೆ. ನಾನು ಈಗಲೂ ಪಕ್ಷದ ನಾಯಕರಲ್ಲಿ ಕೇಳ್ಕೊಳ್ಳುವಂಥದ್ದು, ಪಕ್ಷದಿಂದ ಸುದೀರ್ಘ ಅವಧಿಗೆ ಕೆಲಸ ಮಾಡಿದಂಥ ಕಾರ್ಯಕರ್ತರಿಗೆ, ಹಿಂದುತ್ವದ ಪರವಾದಂಥ ಕಾರ್ಯಕರ್ತರಿಗೆ ಆ ಸೀಟನ್ನು ಕೊಡಬೇಕು. ಅದನ್ನು ಮತ್ತೆ ಪುನಃ ನೀವು ಯಾವುದೋ ಇತ್ತೀಚೆಗೆ ಬಂದಂಥ ಕಾರ್ಯಕರ್ತರಿಗೆ ಕೊಡುವಂಥದ್ದು ದಯವಿಟ್ಟು ಮಾಡಬೇಡಿ. ಇನ್ನಷ್ಟು ಕಾರ್ಯಕರ್ತರು ಆಕ್ರೋಶಿತರಾಗ್ತಾರೆ. ನನ್ನಂಥ ಒಬ್ಬ ಪಕ್ಷನಿಷ್ಠನೇ ಇಂಥ ಒಂದು ಕಠಿಣ ನಿರ್ಧಾರವನ್ನು ಮಾಡಬೇಕಾದ್ರೆ ಎಷ್ಟು ಮನಸ್ಸು ನೋಯಿರಬೇಕು ನನಗೆ ಅಂತ ಒಂದು ಯೋಚನೆ ಮಾಡಿ.
ಸರ್, ನೀವು ಈ ಪದವೀಧರ ಕ್ಷೇತ್ರದ ವ್ಯಾಪ್ತಿಯ ಪದವೀಧರರ ಎಲ್ಲರನ್ನು ಮುಟ್ಟುವಂಥ ಕೆಲಸ ಮಾಡಿದ್ದೀರ ಸರ್. ಅಂದರೆ ಈ ಬಾರಿ ಲೇಟಾಗಿ ಒಂದು ಡಿಸೈಡ್ನ ತಗೊಂಡ್ರಿ, ಸೊ ಇಂಥ ಸಂದರ್ಭದಲ್ಲಿ ನೀವು ಪದವೀಧರನ್ನ ಮುಟ್ಟಕ್ಕಾಗಿದೆಯಾ ಅಂತ ಹೇಳಿ ಸರ್.
ಒಂದನೇದು, ನಾನು ಮತ ಅಂಚೆಯ ಮೂಲಕ ನನ್ನ ಎಲ್ಲ ಮತವನ್ನು ಕೇಳ್ತಾ ಇದ್ದೇನೆ. ಅಂದರೆ ಪತ್ರವನ್ನು ಎಲ್ಲ ಮತದಾರರಿಗೆ ಬರೀತೇನೆ. ಮತ್ತು ದೇವರು ನಡೆಸಿ ನನಗೆ ಪ್ರತಿ ತಾಲೂಕುಗಳಲ್ಲಿಯೂ ಈಗ ಕಾರ್ಯಕರ್ತರ ತಂಡ ಸಿಗ್ತಾ ಇದೆ. ಯಾವ ತಾಲೂಕಲ್ಲಿಯೂ ನನಗೆ ಇಲ್ಲ ಅಂತ ಹೇಳುವಂಥ, ಕೊಡಗಿನಲ್ಲಿದೆ, ಚಿಕ್ಕಮಂಗ್ಳೂರಲ್ಲಿದೆ, ಶಿವಮೊಗ್ಗದಲ್ಲಂತೂ ತುಂಬ ಒಳ್ಳೆಯದಿದೆ, ಉಡುಪಿ ಮಂಗಳೂರಲ್ಲಂತೂ ಕೇಳಲಿಕ್ಕಿಲ್ಲ. ನನಗೆ ಸ್ವಲ್ಪ ಸಮಸ್ಯೆ ಇದ್ದದ್ದು ದಾವಣಗೆರೆ ಜಿಲ್ಲೆ. ಇವತ್ತು ಬಂದ ಮೇಲಂತೂ ಇಲ್ಲಿ ಎಲ್ಲ ಕಡೆ ಒಳ್ಳೆ ಕಾರ್ಯಕರ್ತರಿದ್ದಾರೆ. ಹಾಗಾಗಿ ಅವರು ನನ್ನ ಪರವಾಗಿ ಮನೆ ಮನೆ ಹೋಗಿ ನನ್ನ ಮತವನ್ನು ರಘುಪತಿ ಭಟ್ರು ಈ ಥರ ಕೆಲಸ ಮಾಡಿದವರು ಗೆಲ್ಲಿಸಿ ಅಂತ ವಿನಂತಿ ಮಾಡ್ಕೊತಾರೆ. ಆ ಥರ ನಾನು ಗೆಲ್ತೇನೆ.
ಈ ಚುನಾವಣೆಯಲ್ಲಿ ತಮಗೆ ಗೆಲ್ಲುವ ವಿಶ್ವಾಸ ಇದೆ?
100ಕ್ಕೆ 100 ಗೆಲ್ತೇನೆ ಸರ್. ನಾನು ಸೋಲಿಕ್ಕೆ ನಿಂತದ್ದೇ ಅಲ್ಲ, 100ಕ್ಕೆ 100 ಗೆಲ್ತೇನೆ. ಗೆದ್ದ ಮೇಲೆ ಒಬ್ಬ ಯಶಸ್ವಿ ವಿಧಾನ ಪರಿಷತ್ ಸದಸ್ಯ, ಇಷ್ಟುವರೆಗೆ ಯಾವುದೇ ವಿಧಾನ ಪರಿಷತ್ ಸದಸ್ಯರು ಮಾಡದಿದ್ದಂಥ ರೀತಿಯ ಒಳ್ಳೆಯ ಕೆಲಸವನ್ನು ನಾನು ಮಾಡಿ ತೋರಿಸ್ತೇನೆ.
ಅದಲ್ಲದೆ ಒಂದು ವರ್ಷದಿಂದ ಇವರೇ ಅಂತ ಕ್ಯಾಂಡಿಡೇಟು.